ರಹಸ್ಯ ಎಂದರೇನು ಎಂಬುವ ಪ್ರಶ್ನೆಗೆ Bob practer ಹೇಳುತ್ತಾರೆ, ರಹಸ್ಯ ಎಂದರೆ ಅಂತಹ ನೀವು ಆಶ್ಚರ್ಯದಿಂದ ಕೇಳಬಹುದು, ಅದನ್ನು ನಾವು ಹೇಗೆ ತಿಳಿದುಕೊಂಡೆ ಎಂಬುದನ್ನು ಹೇಳುತ್ತೇನೆ. ಒಂದು ಅನಂತ ಚೈತನ್ಯದೊಂದಿಗೆ ನಾವೆಲ್ಲ ಕೆಲಸ ಮಾಡುತ್ತಿದ್ದೇವೆ. ಒಂದೇ ನಿಯಮದ ಪ್ರಕಾರ ನಾವೆಲ್ಲವೂ ಕೂಡ ನಮ್ಮನ್ನು ನಡೆಸಿಕೊಳ್ಳುತ್ತಿದ್ದೇವೆ. ವಿಶ್ವವ್ಯಾಪಿಯಾಗಿರುವ ನೈಸರ್ಗಿಕ ನಿಯಮಗಳು ಎಷ್ಟೊಂದು ನಿರ್ದಿಷ್ಟವಾಗಿರುತ್ತದೆ ಅಂದರೆ, ನಾವು ವ್ಯೂಹ ನೌಕೆಗಳನ್ನು ನಿರ್ಮಿಸುವಾಗ ಕೂಡ ಯಾವುದೇ ತೊಡಕುಗಳಾಗಿರುವುದಿಲ್ಲ. ನಾವು ಮಾನವರನ್ನು ಚಂದ್ರಲೋಕಕ್ಕೆ ಕಳುಹಿಸಲು ಶಕ್ತರಾಗಿರುತ್ತೇವೆ. ಅಷ್ಟೇ ಏಕೆ, ವ್ಯೂಹ ನೌಕೆ ಎಷ್ಟು ನಿರ್ದಿಷ್ಟ ಕ್ಷಣದಲ್ಲಿ ಚಂದ್ರನಲ್ಲಿ ಇಳಿಯುತ್ತದೆ ಎಂಬುದು ಮನಗಾಣಬಹುದು. ಇವೆಲ್ಲವೂ ಎಲ್ಲಿಯೇ ಇರಲಿ, ಯಾವುದೇ ದೇಶವಿರಲಿ, ಅದು Bharat, Australia, New Zealand, Stockholm, London, Toronto, Montreal, New York, ಎಲ್ಲಿಯೇ ಇರಲಿ, ನಾವೆಲ್ಲವೂ ಕೂಡ ಒಂದೇ ಚೇತನ ಶಕ್ತಿಯಿಂದ ನಮ್ಮ ನಮ್ಮ ಕೆಲಸಗಳಲ್ಲಿ ತೊಡಗಿರುತ್ತೇವೆ. ಒಂದೇ ನಿಯಮವೆಂದರೆ ಅದುವೇ ಆಕರ್ಷಣೆ. ನಿಮ್ಮ ಬದುಕಿನಲ್ಲಿ ಬರುವಂತಹ ಎಲ್ಲ ವಿಷಯಗಳನ್ನು ನೀವು ಆಕರ್ಷಿಸಿಕೊಂಡಿರುತ್ತೀರಿ. ಅಂತ ಆಕರ್ಷಣೆ ಒಳಗಾಗಿರುವುದು ನಿಮ್ಮ ಮನಸ್ಸಿನಲ್ಲಿ ಮೂಡಿರುವ ಪ್ರತಿಯೊಂದು ಪ್ರಾಬಲ್ಯದಿಂದಾಗಿರುತ್ತದೆ. ಅಂದರೆ ಅದು ನೀವು ಆ ಕುರಿತು ಚಿಂತಿಸುವುದರಿಂದಾಗಿರುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಯಾವ ವಿಷಯವು ಮೂಡಿ ಬರಲಿ, ಅದನ್ನು ನೀವು ಆಕರ್ಷಿಸಿಕೊಳ್ಳುತ್ತೀರಿ. ನಿಮ್ಮ ಯಾವುದೇ ಯೋಚನೆ ಅದು ವಾಸ್ತವ ವಿಷಯವಾಗಿರುತ್ತದೆ. ಅದೊಂದು ಶಕ್ತಿಯೂ ಕೂಡ ಹೌದು.